ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ, ರಮೇಶ್ ಜಾರಕಿಹೊಳಿ ಅವರ ಮಾಲೀಕತ್ವದ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಏಳ್ನೂರ ಇಪ್ಪತ್ತು ಕೋಟಿ ಅಕ್ರಮವಾಗಿ ಕಟ್ಟಿದ್ದಾರೆ. ಅಕ್ರಮವಾಗಿ ದುಡ್ಡನ್ನು ಸಂಗ್ರಹಿಸಿ ಇಲ್ಲಿ ಕಟ್ಟಿದ್ದಾರೆ. ಜಾಗ ಕೂಡ ಅಕ್ರಮ ಆಗಿದೆ. ಈ ಹಿಂದೆ ಪವರ್ ಟಿ ವಿಯಲ್ಲಿ ಚಂದನ್ ಶರ್ಮಾ ಅವರು ದೊಡ್ಡ ಎಪಿಸೋಡನ್ನು ಮಾಡಿದರು. ಆ ಪವರ್ ಟಿ ವಿಯ ಮಾಲೀಕ ಶೆಟ್ಟಿ ಅವರು ಅವರು ಕೂಡ ಅನೇಕ ದಾಖಲೆಗಳನ್ನು ಸಂಗ್ರಹಿಸಿ ನೀವು ಪವರ್ ಟಿ ವಿ ಕಚೇರಿಗೆ ಬಂದು ಉತ್ತರ ಕೊಡಬೇಕಂತ ರಮೇಶ್ ಜಾರಕಿಹೊಳಿ ಕೇಳಿದರು. ಆವಾಗ ರಮೇಶ್ ಜಾರಕಿಹೊಳಿ ಮಂತ್ರಿ ಇದ್ದರು. ಆ ಪ್ರಕರಣ ಮುಚ್ಚಿ ಹೋಗಿತ್ತು. ಈಗ ಕೆಲವು ಕಾಂಗ್ರೆಸ್ ನಾಯಕರು ಇದನ್ನು ಮತ್ತೆ ಕೆಣಕುವಂಥ ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏಳ್ನೂರ ಇಪ್ಪತ್ತು ಕೋಟಿ ಆಸ್ತಿ ಎಲ್ಲಿಂದ ಬಂತು? ಮತ್ತು ರೈತರಿಗೆ ಕಳೆದ ವರ್ಷ ಐವತ್ತು ಕೋಟಿ ಕಬ್ಬಿನ ಬಿಲ್ಲನ್ನು ಕೊಟ್ಟಿಲ್ಲ ಮತ್ತು ಅನೇಕ ಡಿ ಸಿ ಸಿ ಬ್ಯಾಂಕ್ಗಳಿಗೆ ಕಟ್ಟುವಂಥ ಕಂತನ್ನು ಕಟ್ಟಿಲ್ಲ, ಸರ್ಕಾರಕ್ಕೆ ರಾಯಲ್ಟಿ ಕಟ್ಟಿಲ್ಲ. ಹೀಗಾಗಿ ಇದನ್ನು ಸೂಪರ್ ಸೀಡ್ ಯಾಕೆ ಮಾಡಬಾರ್ದು ಅನ್ನುವಂಥ ಚರ್ಚೆ ಈಗ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸಿ ಡಿ ಪ್ರಕರಣದಲ್ಲಿ ಕೂಡ ಇವ್ರನ್ನ ಹಿಂದಿನ ಸರ್ಕಾರ ಕಾಂಗ್ರೆಸ್ ಮುಖಂಡರ ಜೊತೆ ಒಳ ಹೊಂದಾಣಿಕೆ ಮಾಡಿಕೊಂಡು ಅದನ್ನು ಜೀವಂತವಾಗಿಟ್ಟಿದ್ರು. ಈಗ ಇದನ್ನು ರಮೇಶ್ ಜಾರಕಿಹೊಳಿ ಮತ್ತಷ್ಟು ಕಟ್ಟಿ ಹಾಕಲಿಕ್ಕೆ ಈಗ ಏಳ್ನೂರ ಇಪ್ಪತ್ತು ಕೋಟಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಈ ವಿಷಯವನ್ನು ತೆಗೆದುಕೊಂಡು ಮತ್ತೆ ಇವರ ಮೇಲೆ ಮುಗಿಬೀಳುವಂಥ ಸಾಧ್ಯತೆ ಹೆಚ್ಚಿದೆ. ಇದೇ ಚರ್ಚೆ ನಡೆದಿದೆ. ಯಾಕಂದರೆ ಲೋಕಸಭಾ ಚುನಾವಣೆಯಲ್ಲಿ ಮತ್ತೇನಾದರೂ ಇವರು ಲಪಡ ಮಾಡ್ಬೋದು, ಮುಂದಾಳತ್ವ ವಹಿಸ್ಬೋದು. ಹೀಗೆ ಕಟ್ಟಿ ಹಾಕಿದ್ದಾರೆ. ನಮ್ಮ ಜಯ ಎರಡು ಕ್ಷೇತ್ರದಲ್ಲಿ ನಾವು ಪಡಲಿಕ್ಕೆ ಸಾಧ್ಯ ಇದೆ ಅಂತ ಕಾಂಗ್ರೆಸ್ ಮುಖಂಡರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಎರಡು ಪ್ರಕರಣದಲ್ಲಿ, ಸಿ ಡಿ ಪ್ರಕರಣದಲ್ಲಿ ಮತ್ತು ಏಳ್ನೂರ ಇಪ್ಪತ್ತು ಕೋಟಿಯನ್ನು ಅಕ್ರಮವಾಗಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಿದ್ದಾರೆ. ತಮ್ಮ ಮಗನನ್ನು ಅಲ್ಲಿ ಚೇರ್ಮನ್ ಆಗಿ ಕುಣಿಸಿದ್ದಾರೆ. ಇದನ್ನು ಮರಳಿ ಸರ್ಕಾರ ಪಡಿಬೇಕು ಮತ್ತು ಡಿ ಸಿ ಜಿ ಬ್ಯಾಂಕ್ಗಳಿಗೆ ಕಟ್ಟಬೇಕಂತ ಹಣ ಕಟ್ಟಬೇಕು ಮತ್ತು ಅರಿಯಂತ ಅವರು ಕೂಡ ಕೋಆಪರೇಟಿವ್ ಸೊಸೈಟಿ ಅವರು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಅನೇಕ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಕೂಡ ಇವರು ದುಡ್ಡನ್ನು ಎತ್ತಿದ್ದಾರೆ. ಆದರೆ ಯಾರಿಗೂ ಕಂತನ್ನು ಕಟ್ಟಿಲ್ಲ. ಹೀಗಾಗಿ ಈ ಕಾರ್ಖಾನೆ ಮೇಲೆ ಕಾಂಗ್ರೆಸ್ಸಿನ ಕೆಂಗಣ್ಣು ಬಿದ್ದಿದೆ ಅಂತ ಹೇಳ್ಬೋದು. ಒಟ್ಟಾರೆ ರಮೇಶ್ ಜಾರಕಿಹೊಳಿನ ಐದು ವರ್ಷ ಕಟ್ಟಿ ಹಾಕುವಂಥ ಪ್ರಯತ್ನದಲ್ಲಿ ಕಾಂಗ್ರೆಸ್ ಮುಖಂಡರಿದ್ದಾರೆ. ಇದಕ್ಕೆ ಬೆಳಗಾವಿ ಜಿಲ್ಲೆಯ ಲಿಂಗಾಯತ ಏನು ಬಿ ಜೆ ಪಿ ಮುಖಂಡರ ಅವರು ಕೂಡ ಸಾಥ್ ಕೊಡುವಂಥ ಸಾಧ್ಯತೆ ಹೆಚ್ಚಿದೆ. ಅವರು ಕೂಡ ಇವರನ್ನ ಕಟ್ಟಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮೀಟಿಂಗದಲ್ಲಿ ಇವ್ರನ್ನ ಕರೆದೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಒಬ್ಬಂಟಿಗರಾಗಿ ಇವ್ರನ್ನ ಮಾಡಿದ್ರಿಂದ ಹೀಗಾಗಿ ಇವರು ಕೂಡ ಕಾಂಗ್ರೆಸ್ಸಿಗೆ ಸೇರುವಂಥ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ಆದರೆ ಸಿ ಡಿ ಪ್ರಕರಣ ಇರೋದರಿಂದ ಇದು ಅಸಾಧ್ಯದ ಮಾತು ಅಂತೇಳಿ ಬಿ ಜೆ ಪಿ ಮುಖಂಡರು ಹೇಳ್ತಾ ಇದ್ದಾರೆ. ನೋಡೋಣ, ಕಾದು ನೋಡೋಣ. ಏಳ್ನೂರ ಇಪ್ಪತ್ತು ಕೋಟಿ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಏನಿದೆ ಇದನ್ನು ಸುಪರ್ದಿಗೆ ತೆಗೆದುಕೊಳ್ತಾರೋ ಕಾಲವೇ ನಿರ್ಧಾರ ಆಗ್ತದೆ. ನಾಳೆ ಮತ್ತೊಂದು ಅಡುಗೆ ತಗೊಂಡು ಬಿಟ್ಟಾಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.